ಆದರೂ ಕೂಡ ನಾನು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಲೇಬೇಕು ಅಂತಕ್ಕಂಥ ಆದ್ಯತೆ ಮೇಲೆ ನಾನು ಇಲ್ಲಿ ಬಂದಿದ್ದೇನೆ. ಕಾರಣ ಏನು ಅಂತ ಹೇಳಿದ್ರೆ, ಬಹುಶಃ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ವಯಸ್ಸಲ್ಲಿ ಚಿಕ್ಕವಾಗಿರ್ತೀವಿ, ಮಗುವಾಗೆ ಬೆ ಬೆಳಿತೀವಿ. ಬೆಳೀತಾ ಬೆಳೀತಾ ನಮ್ಮೊಬ್ಬ ಮನುಷ್ಯನಾಗ್ತೀವಿ. ಆಮೇಲೆ ಮುಪ್ಪಾಗ್ತದೆ, ಕೊನೆ ಒಂದು ದಿವಸ ನಾವು ಕಾಲಗರ್ಭದಲ್ಲಿ ಸೇರ್ತೀವಿ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಮಕ್ಕಳು ಮಕ್ಕಳ ಭವಿಷ್ಯವನ್ನು ನಿರೂಪಣೆ ಮಾಡ್ತಕ್ಕಂಥದ್ದು, ರೂಪಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಅಪೌಷ್ಟಿಕತೆ ಕಾಡ್ತಾ ಇರ್ತಕ್ಕಂಥದ್ದು. ಅಪೌಷ್ಟಿಕತೆ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಾವು ಆಹಾರದಲ್ಲಿ ಬದಲಾವಣೆ ಆಗಿದೆಯೋ ಅಥವಾ ಯಾವ ರೀತಿಯ ಬದಲಾವಣೆ ಆಗಿದೆಯೋ, ಮನುಷ್ಯನಿಗೆ, ಮಗುವಿಗೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕತೆ ಅಂತಕ್ಕಂಥದ್ದು ಇರೋದಿಲ್ಲ. ಆದರೆ ಮಗುವಿಗೆ ಏನು ಬೇಕು ಅಂತ ಹೇಳಿದ್ರೆ, ಅವರಿಗೆ ನಾವು ಈಗ ಈಗೆಲ್ಲ ಮಾತಾಡ್ತೇವೆ, ನಾವು ವಿಟಮಿನ್ಗಳು ಅಂತ ಹೇಳ್ತೀವಿ. ಈಗೀಗ ಎಲ್ರಿಗೂ ಅರ್ಥ ಆಗುತ್ತೆ, ವಿಟಮಿನ್ ವಿಟಮಿನ್ ಎ ಅಂದ್ರೇನು, ಬಿ ಅಂದ್ರೇನು, ಸಿ ಅಂದ್ರೇನು ಅಂತ ಇದೆ. ಇದನ್ನು ನಮ್ಮ ಅಂಗನವಾಡಿ ಟೀಚರ್ಸ್ ನೀವೆಲ್ಲರೂ ಕೂಡ ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು. ಈ ಯಾವುದರಲ್ಲಿ ಈಗ ನಮಗೆ ಕಾಯಿಲೆ ಆದಾಗ ತ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಬೇರೆ, ಕಾಯಿಲೆನೇ ಆಗದೇ ಇರತಕ್ಕಂಥ ರೀತಿಯಲ್ಲಿ ಕಾಯಿಲೆ ಬರದೇ ಇರತಕ್ಕಂಥದ್ದಕ್ಕೂ ಕೂಡ ಪರಿಹಾರ ಇದೆಯಾ ಅಂತಂದರೆ ಇದೆ. ಅದು ಯಾರ ಕೈಲಿ ಇದೆ ಅಂದರೆ ನಮ್ಮ ಕೈಲಿ ಇದೆ. ನಮಗೆ ಒಂದು ನಾನು ಹೇಳ್ತೀನಿ, ಇವತ್ತು ಮಗು ಒಂದು ಬೆಳಿಬೇಕಾದಂಥ ಸಂದರ್ಭದಲ್ಲಿ ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಮ ನಾನು ಸಿರಾದಲ್ಲಿ ಮಾಡಿದೆ. ಅದನ್ನು ಬಹುಶಃ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ತುಮಕೂರಿಗಿನ್ನಲ್ಲೂ ಕೂಡ ಫೇಮಸ್ ಆಗಿರ್ತಕ್ಕಂಥದ್ದು ತಾಯಿ ಮಕ್ಕಳ ಆಸ್ಪತ್ರೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ನನ್ನ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ತಾಯಿ ಗರ್ಭಿಣಿ ಆದ ತಕ್ಷಣ, ಗರ್ಭಿಣಿಯಾಗಿ ಆಕೆ ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಅವತ್ತಿನಿಂದಲೂ ಕೂಡ ಡಾಕ್ಟರ್ಗಳ ಆರೈಕೆ ಬೇಕಾಗ್ತದೆ, ಶುಶ್ರೂಷೆ ಬೇಕಾಗ್ತದೆ, ಸಲಹೆ ಬೇಕಾಗ್ತದೆ. ಈಗ ಏನಾಗಿದೆ ಅದೇ ಕಾಯಿಲೆ ಆಯಿತು ಅಂದರೆ ಆಸ್ಪತ್ರೆಗೆ ಹೋಗೋದಷ್ಟೇ. ಅವ್ರಿಗೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಏನು ಇರಬೇಕು ಅಂತಕ್ಕಂಥದ್ದು ನಾವು ಯಾರು ಹೇಳೋಕೆ ಹೋಗಲ್ಲ. ಯಾವ್ದಾರು ಆಸ್ಪತ್ರೆಯಲ್ಲಿ ಹೇಳ್ತಾರ? ಯಾವ ಆಸ್ಪತ್ರೆಯಲ್ಲಿ ಹೇಳಲ್ಲ, ಯಾವ ಡಾಕ್ಟ್ರುಗಳು ಹೇಳಲ್ಲ. ಅವ್ರಿಗೆ ಜಲ್ದಿ ಇಂಜೆಕ್ಷನ್ ಚುಚ್ಚಬೇಕು, ಮಾತ್ರೆ ಕೊಡಬೇಕು, ಕೊಟ್ಟು ದುಡ್ಡು ಇಸ್ಕೋಬೇಕು, ಹೋಗ್ತಿರ್ಬೇಕು ಅವ್ರಿಗೆ ಬೇಗ. ಆದರೆ ಸಲಹೆ ಇವತ್ತು ರೋಗಿ ಹತ್ರ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ವ್ಯವಧಾನನೇ ಇವತ್ತಿಲ್ಲದೆ ಇರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆ ನಾವು ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ಮಗುವಿನ ಆರೋಗ್ಯ. ಮಗುವಿನ ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರನೇ ಇವತ್ತು ಕೇಂದ್ರ ಕೇಂದ್ರದಿಂದ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ನವರು ಒಂದು ಡೈರೆಕ್ಷನ್ ಕೊಟ್ಟು ಇವತ್ತು ನಮಗೆ ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ಏನಪ್ಪ ಸಿ ಡಿ ಪಿ ಏ ಕಾರ್ಯಕ್ರಮ ಅದು, ಪೂರಕ ಪೌಷ್ಟಿಕ ಅಂದರೆ ಏನಂತ, ಪೂರಕ ಪೌಷ್ಟಿಕ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ದೆ ಎಲ್ರಿಗೂ, ಹೇಳಿದ್ದೆ ಎಲ್ರಿಗೂ. ಪೂರಕವಾಗಿರ್ತಕ್ಕಂಥ ಪೌಷ್ಟಿಕತೆಯನ್ನು ಏನು ಅಂತಕ್ಕಂಥದ್ದನ್ನು ಕೊಡಬೇಕಾದಾಗ ಮಕ್ಕಳಿಗೆ ಈ ರೀತಿಯಾಗಿ ಕೊಡೋದು ಕೊಡಬೇಕು. ಅಷ್ಟೇ ಸರಿ ಸಮಾನವಾಗಿ ಇಲ್ಲಿಗೆ ಬರದೇ ಇರತಕ್ಕಂಥ ಈ ವ್ಯಾಪ್ತಿನಲ್ಲಿ ಸೇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಗರ್ಭಿಣಿ ಹೆಂಗಸರಿಗೆ ಪೌಷ್ಟಿಕತೆಯನ್ನು ಕೊಡಬೇಕು. ಅದರ ಮಾತೃಪೂರ್ಣ ಯೋಜನೆ ಈ ರೀತಿಯಾಗುತ್ತೆ. ಹೆಸರನ್ನ ಬೇರೆ ಬೇರೆ ಹೆಸರಿನಲ್ಲಿ ಕೊಡ್ತವೆ. ಇಲ್ಲಿ ಸರಸ್ವತಮ್ಮ ಇಲ್ಲೆಲ್ಲ ಇದೆಲ್ಲ ಈಗ ಇಲ್ಲಿ ಕೇಳಿಲ್ಲಿ ಇದೇನಾಗುತ್ತೆ ಅಂದರೆ, ನೀವು ನೀವು ನಾವೇನಾಗಿದೆ ಹಳ್ಳಿಯಿಂದ ಬೆಳೆದಿರ್ತಕ್ಕಂಥವ್ರು, ನಾವು ಹೊಲದಲ್ಲಿ ಏನು ಬೆಳಿತೀವಿ ಅದನ್ನು ನಾವು ತಿನ್ನೋದಿಲ್ಲ. ಈಗ ಎಲ್ಲಿಯರು ಊರಿಗೆ ಸಿರಾಕ್ ಹತ್ರವಾಗಿದೆ, ಸರ ಸಿರಾಕ್ ಹೋಗಿ ತರಕಾರಿ ತಗೊಂಡು ಬರೋದೇ ವಿನಃ ಅಲ್ಲಿ ಬಂದು ತಿಂತೀವಿ ವಿನಃ ನಾವು ಹೊಲ್ದಾಗಿರೋದೇನು ತಿನ್ನೋದಿಲ್ಲ. ಅನ್ಗೋನೆ ಸೊಪ್ಪು ತಿನ್ನಲ್ಲ. ನಾವು ಹೊಲದಲ್ಲಿ ಬೇಲಿನಲ್ಲಿ ಬೆಳೆದಿರೋ ಸೊಪ್ಪುಗಳನ್ನು ತಿನ್ನೋವಂಥ ಕೆಲಸವನ್ನು ಮಾಡಿದರೆ ನಮಗೆ ಕಾಯಿಲೆನೇ ಬರೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಒಂದು ಪರಿಪಾಠ ಹೋಗಬೇಕು ಅಂತ ಹೇಳಿದ್ರೆ ನಮಗೆ ಕಾಯಿಲೆ ಬರಲೇಬಾರ್ದಪ್ಪ. ಯಾಕೆ ಬರಬೇಕು ನಮಗೆ? ಮನುಷ್ಯನಿಗೆ ಬುದ್ಧಿ ಇದೆ, ಜೀವ ಇದೆ, ಎಲ್ಲದೂ ಕೂಡ ಇದೆ. ತನ್ನನ್ನು ಆರೋಗ್ಯವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಶಕ್ತಿನೂ ಕೂಡ ಅವನಿಗಿದೆ ಅಂತಕ್ಕಂಥ ರೀತಿಯಲ್ಲಿ ಅದನ್ನು ಮೊದಲು ತಾಯಂದರಿಗೆ ತ ಬುದ್ಧಿ ಹೇಳಬೇಕು. ತಾಯಂದರಿಗೆ ಹೇಳಿದರೆ ತಾಯಿಯಾದವಳು ಅವಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಕೂಡ ಯಾವ ರೀತಿ ಬೇಕಾದ್ರೂ ಕೂಡ ಆರೋಗ್ಯವನ್ನು ಕಾಣೋದಕ್ಕೆ ಸಾಧ್ಯ. ನನಗೆ ತಮಾಷೆಗೆ ಹೇಳ್ತಿದ್ದೇನೆ, ನನಗೆ ಹೇಳ್ತೇವೆ, ನನಗೆ ಯಾರ ನನಗೆ ಬೆಳಗ್ಗೆ ಈಗ ಒಂದು ಮದುವೆಗೆ ಹೋಗಿದ್ದೆ, ಏನಣ್ಣ ನಿನ್ಗೆ ವಯಸ್ಸಾಗಿಲ್ವ ಅಂದರು. ಇಲ್ಲ ಎಲ್ಲ ವಯಸ್ಸಾಗಿದೆ, ಯಾಕೆ ವಯಸ್ಸಾಗಿಲ್ಲ ಅಂತ ಕೇಳಿದೆ. ನಿನಗೆ ವಯಸ್ಸಾದಂಗೆ ಕಾಣಲ್ಲ ಅಂದರು. ಹೌದಪ್ಪ, ಅದಕ್ಕೆ ಕಾರಣ ಏನು ಅಂತಂದರೆ ನನ್ನ ಹೆಂಡ್ತಿನ ಕಾರಣ. ಕಾರಣ ಏನಂತಂದರೆ ನನಗೆ ಕೊಡೋದೇನು ಬೆಳೆ ಈಗ ಬೆಳಿಗ್ಗೆ ನಾನು ಸೋರೆಕಾಯಿ ಜ್ಯೂಸ್ ಕುಡಿದು ಬಂದಿದ್ದೀನಿ. ಸೋರೆಕಾಯಿ ಅಂದರೆ ಏನು ನಾವು ರೈತರು ಬೆಳೀತಾರೋ ಅದನ್ನು ತಿನ್ನೋವಂಥ ಕೆಲಸವನ್ನು ಮಾಡಿದ್ರೆ ಸಾಕು. ಆದರೆ ಎಲ್ಲೋ ಒಂದು ಕಡೆಗೆ ನಮ್ಮ ಆರೋಗ್ಯವನ್ನು ನಮ್ಮ ಕೈಲೇ ಇರ್ತಕ್ಕಂಥದ್ದು, ಅದನ್ನು ಆರೋಗ್ಯವನ್ನು ಯಾಕೆ ಕಾಪಾಡಬೇಕು ಅಂತಕ್ಕಂಥದ್ದನ್ನು ತಾಯಂದಿರಿಗೆ ಹೇಳುವಂಥ ಕೆಲಸವನ್ನು ಮಾಡಬೇಕು. ತಾಯಂದಿರು ಮನಸ್ಸು ಮಾಡಿದರೆ ಇವತ್ತು ಮಕ್ಕಳ ಆರೋಗ್ಯನೂ ಕೂಡ ಸರಿ ಇರ್ತದೆ ಮತ್ತು ಭವಿಷ್ಯದಲ್ಲಿ ಕೂಡ ಅವರು ಇವತ್ತು ದೃಢಕಾಯರಾಗಿ ಬೆಳೆದು ಮಾನಸಿಕವಾಗಿ ಸ್ವಸ್ಥತೆಯನ್ನು ಉಳಿಸ್ಕೊಂಡು ಬರ ಬದುಕೋದಕ್ಕೆ ಸಾಧ್ಯ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ನನಗೆ ನಿನ್ನೆ ದಿವಸ ಒಂದು ಟಿ ವಿನಲ್ಲಿ ನೋಡಿದೆ, ಮೂರು ಜನ ಮಕ್ಕಳು ಟಿ ವಿ ಏಳನೇ ಮಾಡಿಯಿಂದ ಬಿದ್ದು ಸತ್ತೋಗಿದ್ದಾರೆ. ಮಾನಸಿಕವಾಗಿ ಖಿನ್ನತೆ, ಮಾನಸಿಕವಾಗಿರ್ತಕ್ಕಂಥ ರೋಗಗಳು, ಇದು ಇದು
ಗೇಮ್ಸ್ ಅಣ್ಣ, ಕೊರಿಯನ್ ಗೇಮ್ಸ್, ಕೊರಿಯನ್ ಗೇಮ್ಸಲ್ಲಿ ಮೊಬೈಲ್.
ಯಾವುದೇ ಆಗಲಿ ಅದನ್ನು ಮಕ್ಕಳನ್ನ ಯಾ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಗೋವರೆಗೂ ಕೂಡ ಅವರು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ತಾಯಿ ಕೆಲಸ. ಆ ಕಾರಣಕ್ಕೋಸ್ಕರ ಈ ಅಂಗನವಾಡಿಯನ್ನು ಇಷ್ಟೊಂದು ಹೆಚ್ಚು ಪ ಪ್ರೋತ್ಸಾಹವನ್ನು ಮಾಡಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋಕೆ ಹೋಗಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ನಿಮ್ಮ ಮನುಷ್ಯ ಹುಟ್ಟಿದ ಮೇಲೆ ಈಗ ನಾವು ನನಗೆ ವಯಸ್ಸಾಯಿತು, ನಿನಗಿನ್ನೂ ವಯಸ್ಸಾಗಿಲ್ಲ ಅಂತ ಹೇಳಿ ಯಾಕೆ ಕೇಳಬೇಕು?
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.